ನಮ್ಮ ಒಕ್ಕೂಟ ಸರ್ಕಾರ 10 ವರ್ಷ ಮುಗ್ದಿದೆ. ನಮ್ಮ ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತುಂಬ ಮುಖ್ಯವಾಗಿರೋದು ಅಂತ ಹೇಳಿದ್ರೆ ಸಂಸದ್, ಪಾರ್ಲಿಮೆಂಟು. ಮತ್ತು ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ರಿ ಡೆಮಾಕ್ರಸಿ ಅಥವಾ ಸಂಸದೀಯ ಪ್ರಜಾಸತ್ತತೆ ಅನ್ನೋದು ತುಂಬ ಮುಖ್ಯವಾಗಿರೋದು. ಇತ್ತೀಚೆಗೆ ಹಲವಾರು ಸಂಘಟನೆಗಳು ಸೇರಿಕೊಂಡು, ರಾಷ್ಟ್ರೀಯ ಮಟ್ಟದ ಸಂಘಟನೆಗಳು ಸೇರಿಕೊಂಡು, ಕರ್ನಾಟಕದ ಕೆಲವು ಸಂಘಟನೆಗಳು ಸೇರಿಕೊಂಡು ಒಕ್ಕೂಟದ ಸರ್ಕಾರ ವಿರುದ್ಧ ಒಂದು ಚಾರ್ಜ್ ಶೀಟ್ನ ಬಿಡುಗಡೆ ಮಾಡಿದ್ದೀವಿ. ಏನಪ್ಪ ಚಾರ್ಜ್ ಶೀಟ್ ಅಂತ ಹೇಳಿದ್ರೆ, ಈ ಒಕ್ಕೂಟ ಸರ್ಕಾರ ಕಳೆದ 10 ವರ್ಷದಲ್ಲಿ ಹೊಸ ಸಂಸದ್ ಭವನ ಏನೋ ಕಟ್ಟಿದ್ರು, ಹೊಸ ಸಂಸದ್ ಭವನಕ್ಕೇನೋ ಹೋದರು, ಆದರೆ ಸಂಸದೀಯ ಪ್ರಜಾಸತ್ತತೆ ಇದೆಯಲ್ಲ ಅದನ್ನು ತುಂಬಾ ದುರ್ಬಲಗೊಳಿಸಿದ್ದಾರೆ. ಆ ದುರ್ಬಲಗೊಳಿಸಿರೋದು ಹೇಗೆ ಅಂತ ಹೇಳಿ ಈ ಚಾರ್ಜ್ ಶೀಟ್ ಅಥವಾ ಆರೋಪ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದೀವಿ. ಮುಖ್ಯವಾಗಿ 8 ಮೇನ್ ಚಾರ್ಜಸ್ ಇದೆ, 8 ಮೇನ್ ಆರೋಪಗಳಿದೆ ಈ ಸರ್ಕಾರದ ಬಗ್ಗೆ. ಇವತ್ತಿನ ವಿಡಿಯೋದಲ್ಲಿ ಹೇಗೆ ವ್ಯವಸ್ಥಿತವಾಗಿ ಒಂದು ಪಾರ್ಲಿಮೆಂಟರಿ ಡೆಮಾಕ್ರಸಿ ಮೇಲೆ ಈ ಸರ್ಕಾರ ದಾಳಿ ಮಾಡಿದೆ ಅಂತ ನಾವು ವಿವರಿಸಿ ಹೇಳ್ತೀವಿ. ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಉಳ್ಕೋಬೇಕು ಅಂತ ಹೇಳಿದ್ರೆ, ಭಾರತದಲ್ಲಿ ಸಂವಿಧಾನ ಉಳ್ಕೋಬೇಕು ಅಂತ ಹೇಳಿದ್ರೆ ಪಾರ್ಲಿಮೆಂಟ್ ಅನ್ನೋದು ಕರೆಕ್ಟಾಗಿ ಕಾರ್ಯನಿರ್ವಹಣೆ ಮಾಡಬೇಕು. ಆದರೆ ಪಾರ್ಲಿಮೆಂಟ್ನೇ ಸರಿ ಕೆಲಸ ಮಾಡೋಕ್ಕೆ ಬಿಡದೇ ಇರೋವಂಥ ಸರ್ಕಾರ ಯಾವ ಥರ ಸಂವಿಧಾನ ಉಳಿಸುತ್ತೆ ಅಥವಾ ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಸುತ್ತೆ ಹೇಳಿ? ಸೊ ಹಾಗಾಗಿ ಈ ಚಾರ್ಜ್ ಶೀಟ್ನ ಕೇಳಿಸ್ಕೊಳ್ಳೋದು, ಅದರಲ್ಲಿರೋ ಒಂದು ಪುರಾವೆಗಳು ಕೇಳಿಸ್ಕೊಳ್ಳೋದು ಬಹಳ ಮುಖ್ಯ. ದಯವಿಟ್ಟು ಇದನ್ನು ಕೇಳಿಸ್ಕೊಂಡು ಇದ್ರ ಬಗ್ಗೆ ತಾವು ಸಹ ಯೋಚನೆ ಮಾಡಿ ಮುಂದೆ ಏನು ಮಾಡ್ಬೋದು ಅಂತಲೂ ಹೇಳಿ. ಸೊ ಈ ಆರೋಪ ಪಟ್ಟಿಲಿ 8 ಚಾರ್ಜ್ ಇದೆ ನಾನು ಹೇಳ್ದಂಗೆ. ಮೊದಲನೇದಾಗಿ ಸಂವಿಧಾನದ ಅನುಚ್ಛೇದ 93ರಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಲೋಕಸಭೆಗೆ ಒಂದು ಸ್ಪೀಕರ್, ಸಭಾಪತಿ ಇರಬೇಕು, ಡೆಪ್ಯೂಟಿ ಸ್ಪೀಕರ್, ಉಪಸಭಾಪತಿ ಇರಬೇಕು. ಮತ್ತು ಸಾಮಾನ್ಯವಾಗಿ ಒಂದು ನಿಯಮ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ, ಇದೇನು ಬರ್ದಿಲ್ಲ ಸಂವಿಧಾನದಲ್ಲಿ ಅಥವಾ ಎಲ್ಲೂ, ನಿಯಮ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ, ಸ್ಪೀಕರ್ ಅನ್ನೋರು ರೂಲಿಂಗ್ ಪಾರ್ಟಿಯಿಂದ ಇರ್ತಾರೆ, ಡೆಪ್ಯೂಟಿ ಸ್ಪೀಕರ್ ಅನ್ನೋರು ಅಪೋಸಿಷನ್ ಕಡೆಯಿಂದ ನೇಮಕ ಆಗಿರ್ತಾರೆ. ಆದರೆ ಮೊದಲನೇ ಬಾರಿಗೆ ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕ ಮೊದಲನೇ ಬಾರಿಗೆ ಪಾರ್ಲಿಮೆಂಟಲ್ಲಿ ಈ 5 ವರ್ಷ ಡೆಪ್ಯೂಟಿ ಸ್ಪೀಕರೇ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ ಡೆಪ್ಯೂಟಿ ಸ್ಪೀಕರ್ ಅಪೋಸಿಷನ್ ಕಡೆಯಿಂದ ಬರ್ತಾರಲ್ಲ, ಹಾಗಾಗಿ ಇವ್ರಿಗೆ ಅದು ಬೇಕಾಗೇ ಇಲ್ಲ. ಈ ಒಂದು ಒಕ್ಕೂಟ ಸರ್ಕಾರ ಇದೆಯಲ್ಲ, ಈ ಪಾರ್ಲಿಮೆಂಟ್ನೇ ಅಪೋಸಿಷನ್ ಮುಕ್ತ ಪಾರ್ಲಿಮೆಂಟ್ ಮಾಡೋಕ್ಕೆ ಹೊರಟಿದೆ. ಇದು ಒಂದು ಜಸ್ಟ್ ಅಂಶ ಅಷ್ಟೇ, ಡೆಪ್ಯೂಟಿ ಸ್ಪೀಕರ್ ನೇಮಕ ಮಾಡದೇ ಇರೋದು ಒಂದು ಜಸ್ಟ್ ಅಂಶ. ಮತ್ತು ಇದು ಅವರು ಸಣ್ಣತನನ ತೋರಿಸುತ್ತೆ. ಅವ್ರಿಗೆ ಎನಿವೇ ಮೆಜಾರಿಟಿ ಇದೆ, ಸಿಂಗಲ್ ಪಾರ್ಟಿ ಮೆಜಾರಿಟಿ ಇದೆ, ಬಟ್ ಡೆಪ್ಯೂಟಿ ಸ್ಪೀಕರ್ ಅಪೋಸಿಷನ್ ಕಡೆಯಿಂದ ಇದ್ದಿದ್ರೆ ಏನಾಗ್ಬಿಟ್ಟಿರೋದು, ಇದು ಅವರ ಸಣ್ಣತನ. ಬಟ್ ಈ ಸಣ್ಣತನದಿಂದ ಪ್ರಜಾಪ್ರಭುತ್ವದ ಮೇಲೆ ಒಂದು ಇಂಪ್ಯಾಕ್ಟ್ ಆಗುತ್ತೆ. ಎರಡನೇದು ಬಂದ್ಬಿಟ್ಟು, ಈ ಒಂದು ಲೋಕಸಭೆ ಇದೆಯಲ್ಲ, ಈ ಒಂದು ಲೋಕಸಭೆ, ಈ ನೀವು ಇಂಡಿಪೆಂಡೆನ್ಸ್ ಬಂದಂಥ ಎಲ್ಲ ಲೋಕಸಭೆಗಳು ಕಂಪೇರ್ ಮಾಡಿದ್ರೆ ಈ ಲೋಕಸಭೆಯಲ್ಲಿ ತುಂಬ ಕಡಿಮೆ ಸಿಟ್ಟಿಂಗ್ಗಳಾಗಿದ್ದಾವೆ. ಇವರ ಹಿಂದಿನ ಸರ್ಕಾರ ಐತಲ್ಲ 2014ರಿಂದ 19, ಆಗ ಸಹ 331 ಸಿಟ್ಟಿಂಗ್ ಮಾಡಿದರು, ಅದು ಸಹ ತುಂಬ ಕಡಿಮೆನೆ. ವಾಜಪೇಯಿ ಅವರು ಪ್ರಧಾನಮಂತ್ರಿ ಇರಬೇಕಾದ್ರೆ, ಅಂದರೆ 1999ರಿಂದ 2014, 13ನೇ ಲೋಕಸಭಾ, ಆಗ 423, 423 ಸಿಟ್ಟಿಂಗ್ಗಳು ಮಾಡಿರೋ ಅಂಥ ಭಾರತೀಯ ಜನತಾ ಪಕ್ಷ ಮೋದಿ ಅವರ ಫಸ್ಟ್ ಟರ್ಮಲ್ಲಿ ಬರೀ 331 ಮಾಡ್ತು. ಈ ಸತಿ ಅಂತೂ ಬರೀ 228 ಸಿಟ್ಟಿಂಗ್ಗಳು ಮಾಡಿದ್ದಾರೆ. ಸೊ ಪಾರ್ಲಿಮೆಂಟ್ ಸಿಟ್ಟಿಂಗೇ ಆಗದೆ ಇದ್ದರೆ ಪ್ರಶ್ನೆಗಳು ಹೆಂಗೆ ಕೇಳೋದು? ಒಂದು ನಾವೇನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ವಿರೋಧ ಪಕ್ಷದ ಸಂಸದರು ಏನಾದರೂ ಪ್ರಶ್ನೆ ಕೇಳಿದ್ರೆ ಅದು ನಮ್ಮ ನಿಮ್ಮ ಪ್ರಶ್ನೆ. ಅದು ಅಂದರೆ ನಮ್ಮ ಜನಸಾಮಾನ್ಯರ ಧ್ವನಿ ಅಲ್ಲಿ ಎಂಪಿಗಳ ಮೂಲಕ ಹೋಗುತ್ತೆ. ಎಂಪಿಗಳಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡದೇ ಇದ್ದರೆ ಏನಾಗುತ್ತೆ ನೀವೇ ಯೋಚನೆ ಮಾಡಿ. ಎರಡನೇದು ಕೋವಿಡ್. ಕೋವಿಡ್ ಬಂದಾಗ ಒಂದು ಇಲ್ಲಿ ದಿಢೀರ್ ಲಾಕ್ಡೌನ್ ಅನೌನ್ಸ್ ಮಾಡಿದ್ರು. ನಿಮಗೆ ಗೊತ್ತಿರಬೇಕು, ಸೌತ್ ಆಫ್ರಿಕಾ ಅಂತ ದೇಶದಲ್ಲಿ ಲಾಕ್ಡೌನ್ ಮಾಡೋಕ್ಕೆ ಮುಂಚೆ ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿ 3 ದಿವಸ 4 ದಿವಸ ಚರ್ಚೆ ಮಾಡಿ ಲಾಕ್ಡೌನ್ ಮಾಡಬೇಕಾ, ಯಾವ ಥರ ಮಾಡಬೇಕು, ಲಾಕ್ಡೌನ್ ಮಾಡಿದ್ರೆ ಯಾರ್ದು ಯಾರು ಜವಾಬ್ದಾರಿ ಅಂತ ಹೇಳ್ಕೊಂಡು ಮಾಡಿದ್ರು. ಇಲ್ಲಿ ಒಂದು ಪಾರ್ಲಿಮೆಂಟಲ್ಲಿ ಚರ್ಚೆನೂ ಮಾಡಿಲ್ಲ, ಲಾಕ್ಡೌನ್ನ ತಗೊಂಡು ಬಂದುಬಿಟ್ರು. ಎರಡನೇದು ಕೋವಿಡ್ ಇದೆ ಅಂತ ಹೇಳಿಬಿಟ್ಟು 2020 ಆ ವರ್ಷದಲ್ಲಿ ಬರೀ 33 ದಿವಸ ಪಾರ್ಲಿಮೆಂಟ್ ಕೂತಿದೆ. ನೋಡಿ, ಇಂಡಿಯಾ IT giant ಅಂತ ಹೇಳ್ತೀವಿ. ಜಗತ್ತಿನ ಹಲವಾರು ದೇಶಗಳಲ್ಲಿ ವರ್ಚುವಲ್ ಪಾರ್ಲಿಮೆಂಟ್ ಸೆಷನ್ಗಳಾದವು, ವರ್ಚುವಲ್ ಡಿಬೇಟ್ಗಳಾದವು, ರಿಮೋಟ್ ವೋಟಿಂಗು ಆಯಿತು. ಆದರೆ ಇಲ್ಲಿ ಮಾತ್ರ ಪಾರ್ಲಿಮೆಂಟ್ನೇ ಮುಚ್ಚಿಬಿಟ್ರು. 2020ರಲ್ಲಿ ವಿಂಟರ್ ಸೆಷನ್ನೇ ಆಗಿಲ್ಲ. ಮತ್ತು ಹೋಗಲಿ, ಪಾರ್ಲಿಮೆಂಟ್ ಮುಚ್ಚಿದ್ರು. ಪಾರ್ಲಿಮೆಂಟಲ್ಲಿ ಈ ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟೀಸ್ ಇರುತ್ತೆ, ಈ ಒಂದು ಸಮಿತಿಗಳಿರ್ತಾವಲ್ಲ, ಅದು ಬೇರೆ ಬೇರೆ ವಿಷಯಕ್ಕೆ ಬೇರೆ ಬೇರೆ ಸಮಿತಿ ಇರುತ್ತೆ. ಅಟ್ಲೀಸ್ಟ್ ಆ ಸಮಿತಿಗಳಲ್ಲಿ ಚರ್ಚೆ ಆಗ್ಬೋದಿತ್ತು, ಅವ್ರದ್ದು ಅಟ್ಲೀಸ್ಟ್ ಆನ್ಲೈನ್ ಮಾಡ್ಬೋದಿತ್ತು. ಯಾಕಂದರೆ ತುಂಬ ಸಮಸ್ಯೆಗಳಿದ್ವು. ಹಲವಾರು ಮೈಗ್ರೆಂಟ್ ವರ್ಕರ್ಸು ವಲಸೆ ಹೋಗಿದ್ರು, ಅವ್ರಿಗೆ ತುಂಬ ಸಮಸ್ಯೆ ಆಗಿತ್ತು, ಅವ್ರು ವಾಪಸ್ ಬರೋಕ್ಕಾಗಿಲ್ಲ. ಮತ್ತು ಸರ್ಕಾರದ ರೆಸ್ಪಾನ್ಸ್ ಇತ್ತಲ್ಲ ಕೋವಿಡ್ಗೆ, ಅದು ಯಾವ ಥರ, ಇದೆಲ್ಲದನ್ನು ಸಹ ಚರ್ಚೆ ಆಗಬೇಕಿತ್ತು. ಆದರೆ ಸ್ಟ್ಯಾಂಡಿಂಗ್ ಕಮಿಟಿ ಮೀಟಿಂಗ್ ಸಹ ಕರೆದಿಲ್ಲ ಈ ಸರ್ಕಾರ. ಮತ್ತು ಇನ್ನೊಂದು, ಈ ಲೋಯೆಸ್ಟ್ ನಂಬರ್ ಆಫ್ ಸಿಟ್ಟಿಂಗ್ಸ್ ಅಂತ ಹೇಳಿದ್ನಲ್ಲ ಒಂದು ಫುಲ್ ಟರ್ಮ್ ಲೋಕಸಭಾದಲ್ಲಿ, ಅಂದರೆ ಇವರು ಬರೀ 228 ಮಾಡಿದ್ದಾರೆ. ಒಂದು ಕೋವಿಡ್ನ ಒಂದು ಎಕ್ಸ್ಕ್ಯೂಸ್ ಇಟ್ಕೊಂಡು ಮೊಟಕಗೊಳಿಸ್ಬಿಟ್ರು. ಎರಡನೇದು, ಒಂದೊಂದು ಸತಿ ಒಂದು ರಾಜ್ಯಗಳಲ್ಲಿ ಚುನಾವಣೆಗಳಾದ್ರೂ ಸಹ ಪಾರ್ಲಿಮೆಂಟ್ನ ಕಟ್ ಮಾಡಿಬಿಡ್ತಾರೆ ಇವರು. ಈ ಗುಜರಾತಲ್ಲಿ ಎಲೆಕ್ಷನ್ ಆಯಿತು ಅಂತ ಹೇಳಿಬಿಟ್ಟು ಕಟ್ ಮಾಡಿಬಿಟ್ರು 2017-22ನಲ್ಲಿ. ಮತ್ತು 2018-23, 2018 2023ನಲ್ಲಿ ರಾಜಸ್ಥಾನ ತೆಲಂಗಾಣದಲ್ಲಿ ಚುನಾವಣೆ ನಡೀತಿದೆ ಅಂತ ಹೇಳಿ ಕಟ್ ಮಾಡಿಬಿಟ್ರು. ಮತ್ತು ಇವ್ರು ಯಾವ ಥರ ಇದ್ದಾರೆ ಅಂದರೆ, ಈ ಸರ್ಕಾರ ಬರೀ ಅವ್ರಿಗೆ ಅವ್ರದ್ದೇ ಬೇಕಾಗಿರೋದು, ಅವ್ರ ಧ್ವನಿನೇ ಕೇಳಿಸ್ಬೇಕು, ಮಿಕ್ಕಿರೋರ್ದು ಏನೂ ಇರಬಾರ್ದು. ಸೊ ಸರ್ಕಾರದೊಂದು ಅಜೆಂಡಾ ಅಂತ ಇರುತ್ತೆ ಪಾರ್ಲಿಮೆಂಟಲ್ಲಿ, ಅವ್ರೇನೋ ಬಿಲ್ ಪಾಸ್ ಮಾಡಬೇಕಾಗಿರುತ್ತೆ, ಏನಾದರೂ ಇರುತ್ತೆ. ಆದರೆ ಅದೇ ಸಮಯದಲ್ಲಿ ಪಾರ್ಲಿಮೆಂಟ್ ಅನ್ನೋದು ಬರೀ ಸರ್ಕಾರಕ್ಕೋಸ್ಕರ ಅಲ್ವಲ್ಲ, ಇದು ವಿರೋಧ ಪಕ್ಷಕ್ಕೂ ಅಷ್ಟೇ, ಆಡಳಿತ ಪಕ್ಷಕ್ಕೂ ಅಷ್ಟೇ. ವಿರೋಧ ಪಕ್ಷದವ್ರದ್ದು ಪ್ರಶ್ನೆಗಳಿರ್ತವೆ. ವಿರೋಧ ಪಕ್ಷದವ್ರ ಪ್ರಶ್ನೆಗಳು ಕೇಳೋದ್ರ ಮೂಲಕನೇ ಒಂದು ಸರ್ಕಾರದ ಹೊಣೆಗಾರಿಕೆನೇ ಫಿಕ್ಸ್ ಮಾಡೋಕ್ಕಾಗುತ್ತೆ, ನಾವು ಅವ್ರನ್ನ ಒಂದು ಜವಾಬ್ದಾರರಾಗಿ ಇಡೋಕ್ಕಾಗುತ್ತೆ. ಈ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದರೆ, ತನ್ನ ಅಜೆಂಡಾ ಮುಗಿದ ತಕ್ಷಣ ಅವ್ರೇನು ಮಾಡ್ತಾರೆ, ಪಾರ್ಲಿಮೆಂಟ್ನ ಕ್ಲೋಸ್ ಮಾಡಿಬಿಡ್ತಾರೆ. ಈ ಥರ ಮಾಡಿದಾಗ ಏನಾಗುತ್ತೆ, ಅಪೋಸಿಷನ್ ಪಕ್ಷದವರು ಪ್ರಶ್ನೆಗಳು ಎತ್ತಿರ್ತಾರಲ್ಲ, ಆ ಪ್ರಶ್ನೆಗಳಿಗೆ ಅವಕಾಶನೇ ಇರೋದಿಲ್ಲ, ಯಾಕೆಂದರೆ ಪಾರ್ಲಿಮೆಂಟೇ ಎಂಡ್ ಆಗೋಗಿದೆ. ಸೊ ಹಾಗಾಗಿ ಈ ಸಂಸತ್ತು ಅಥವಾ ಪಾರ್ಲಿಮೆಂಟ್ ಯಾವ ಥರ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ, ಬರೀ ಆಡಳಿತ ಪಕ್ಷದ ಅಜೆಂಡಾವನ್ನು ಮುಂದಿಡೋದಕ್ಕೋಸ್ಕರ ಮಾತ್ರ ಆಗ್ಬಿಟ್ಟಿದೆ. ಸೊ ಇದು ಎರಡನೇ ಚಾರ್ಜ್, ಅಂದರೆ ಪಾರ್ಲಿಮೆಂಟ್ ಕೂತ್ಕೊಳ್ಳೋ ಸಮಯನ ಮೊಟಕುಗೊಳಿಸಿ ತುಂಬ ಕಡಿಮೆ ಮಾಡಿಬಿಟ್ಟಿದೆ.
ಮೂರನೇದು, ಇವರು ಸುಗ್ರೀವಾಜ್ಞೆಗಳು. ನೋಡಿ, ಸುಗ್ರೀವಾಜ್ಞೆ ಅಂತ ಇರೋದು ಬರೀ ಯಾವುದಾದ್ರೂ ಒಂದು ಅರ್ಜೆಂಟ್ ವಿಷಯಕ್ಕೆ ಮಾತ್ರ. ಈಗ ಏನೋ ತೀರಾ ಅರ್ಜೆಂಟಾಗಿ ಏನೋ ಆಗಿದೆ, ಒಂದು ಹೊಸ ಕಾನೂನು ತೊಗೊಂಡು ಬರಬೇಕು, ಹೊಸ ನಿಯಮ ಏನೋ ತರಬೇಕು ಅಂತ ಹೇಳಿದ್ರೆ ಸುಗ್ರೀವಾಜ್ಞೆಗಳು ತರಬೇಕು. ಆದರೆ ಇವರು ಸಿಕ್ಕಾಪಟ್ಟೆ ಸುಗ್ರೀವಾಜ್ಞೆಗಳನ್ನ ತೊಗೊಂಡು ಬಂದಿದ್ದಾರೆ. UPA ಸರ್ಕಾರ ಇದ್ದಾಗ 10 ವರ್ಷದಲ್ಲಿ 61 ಸುಗ್ರೀವಾಜ್ಞೆಗಳು ತಂದಿದ್ರು. ಇವರು ಬರೀ ಒಂದು 7 ವರ್ಷದಲ್ಲೇ 76 ಸುಗ್ರೀವಾಜ್ಞೆಗಳು ತಂದುಬಿಟ್ಟಿದ್ರು. ಮತ್ತು ತುಂಬ ಮುಖ್ಯವಾದ ಕಾನೂನುಗಳನ್ನ, ಈಗ ಫಾರ್ ಎಕ್ಸಾಂಪಲ್ ಆ ಲ್ಯಾಂಡ್ ಅಕ್ವಿಸಿಷನ್ ಕಾನೂನು ಇತ್ತಲ್ಲ, ಅದನ್ನು ಸಹ ಒಂದು ಸುಗ್ರೀವಾಜ್ಞೆ ಮೂಲಕ ತಂದಿದ್ರು. ಮತ್ತು ಡೆಲ್ಲಿಲಿ ರೈತರು ಎಲ್ಲ ಸೇರಿಕೊಂಡು ಹೋರಾಟ ಮಾಡಿದ್ರಲ್ಲ ಕೃಷಿ ಕಾನೂನುಗಳು, ಆ ಕೃಷಿ ಕಾನೂನುಗಳು ಕೋವಿಡ್ ಸಮಯದಲ್ಲಿ ಒಂದು ಸುಗ್ರೀವಾಜ್ಞೆ ಮೂಲಕ ತಗೊಂಡು ಬಂದಿದ್ದಾರೆ. ಈ ಥರ ಒಂದು ಸರ್ಕಾರ. ಮತ್ತು ಈಗ ನೋಡಿ, ಸುಗ್ರೀವಾಜ್ಞೆ ಅಂತ ತರೋದಿದೆಯಲ್ಲ, ಸುಗ್ರೀವಾಜ್ಞೆ ತಂದರೆ ಅದು ಎಮರ್ಜೆನ್ಸಿಗೆ ನಾನು ಹೇಳ್ದಂಗೆ, ಮತ್ತು ಅದು ಸುಗ್ರೀವಾಜ್ಞೆ ಪಾರ್ಲಿಮೆಂಟಲ್ಲಿ ಮತ್ತೆ ಅದು ಪಾಸ್ ಆಗಬೇಕು. ಇವರೇನು ಮಾಡ್ತಾರೆ, ಸುಗ್ರೀವಾಜ್ಞೆಗಳನ್ನ ಮರುಪ್ರಕಟಿಸ್ತಾರೆ, ಮತ್ತೆ ಮತ್ತೆ ರೀಪ್ರೊಮಲ್ಗೇಟ್ ಮಾಡ್ತಾರೆ ಆರ್ಡಿನೆನ್ಸಸ್ನ. ಆ ಥರ ಮಾಡೋದು ತುಂಬ ತಪ್ಪು. ಇದು ಅವ್ರ ಮೇಲಿರೋ ಮೂರನೇ ಒಂದು ಚಾರ್ಜು. ನಾಲ್ಕನೇ ಚಾರ್ಜ್ ಏನಂತ ಹೇಳಿದ್ರೆ, ಈಗ ನೋಡಿ ಸಂಗತಿಗಳೇ, ನೀವು ಡೈಲಿ ಒಂದು ನ್ಯೂಸ್ ಪೇಪರ್ ಬರುತ್ತೆ ನಿಮ್ಮ ಮನೇಲಿ, ನ್ಯೂಸ್ ಪೇಪರ್ ಓದ್ತೀರಾ ಅಲ್ವಾ? ಒಂದು ನ್ಯೂಸ್ ಪೇಪರ್ ಓದೋಕ್ಕೆ ಎಷ್ಟೊತ್ತಾಗ್ಬೋದು ನಿಮಗೆ? 10 ನಿಮಿಷ ಆಗ್ಬೋದು, 20 ನಿಮಿಷ ಆಗ್ಬೋದು, 30 ನಿಮಿಷ ಆಗ್ಬೋದು. ಅಟ್ಲೀಸ್ಟ್ ಒಂದು ಪೇಪರ್ ಓದಲಿಕ್ಕೆ ಒಂದು 10 ನಿಮಿಷ ಆದರೂ ಬೇಕಾಗೋದಿಲ್ವಾ ನಮಗೆ, ಅಲ್ವಾ? ಸೊ ಹಂಗಿದ್ಮೇಲೆ ಒಂದು ಹೊಸ ಕಾನೂನು ಅಥವಾ ಒಂದು ಕಾನೂನಿಗೆ ತಿದ್ದುಪಡಿ ಸಂಸದಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅದನ್ನು ಓದಿ ಚರ್ಚೆ ಮಾಡಲಿಕ್ಕೆ ಎಷ್ಟೊತ್ತಾಗ್ಬೋದು? ಸುಮಾರು ಹೊತ್ತಾದರೂ ಆಗುತ್ತೆ. ಈ ಒಂದು ಒಕ್ಕೂಟದ ಸರ್ಕಾರದ ಕೆಳಗಡೆ ಯಾವ ಥರ ಮಾಡಿದ್ದಾರೆ ಅಂತ ಹೇಳಿದರೆ, ಕೆಲವು ಕಾನೂನುಗಳನ್ನ ಬರೀ 3 ನಿಮಿಷ, 3 ನಿಮಿಷದಲ್ಲಿ ಪಾಸ್ ಮಾಡಿದ್ದಾರೆ. ಆ 3 ನಿಮಿಷದಲ್ಲಿ ಓದೋಕ್ಕೆ ಆಗೋದಿಲ್ಲ. ಒಂದು ಫಾರೆಸ್ಟ್ ಕನ್ಸರ್ವೇಷನ್ ಅಮೆಂಡ್ಮೆಂಟ್ ಬಿಲ್ ಅಂತ ತೊಗೊಂಡು ಬಂದರು. ಆ ಫಾರೆಸ್ಟ್ ಕನ್ಸರ್ವೇಷನ್ ಅಮೆಂಡ್ಮೆಂಟ್ ಬಿಲ್ಲಲ್ಲಿ ಫಾರೆಸ್ಟ್ ಅರಣ್ಯದ ವ್ಯಾಖ್ಯಾನನೇ ಚೇಂಜ್ ಮಾಡಿಬಿಟ್ರು. ವ್ಯಾಖ್ಯಾನ ಚೇಂಜ್ ಮಾಡಿ ಮತ್ತು ಇಂಡಸ್ಟ್ರಿಗೆ, ಮೈನಿಂಗ್ಗೆ ಫಾರೆಸ್ಟ್ಗಳನ್ನ ಕೊಡೋಕ್ಕೆ ಅನುಕೂಲ ಮಾಡಿದ್ರು. ಆ ಬಿಲ್ನ 3 ನಿಮಿಷ ಅಲ್ಲ ಸರಿ, ಅದು 33 ನಿಮಿಷದಲ್ಲೇ ಪಾಸ್ ಮಾಡಿಬಿಟ್ರು. ಅಂದರೆ ಅದರಲ್ಲಿ ಓದಿ ನೀವು ಚರ್ಚೆ ಮಾಡಿ ಹೆಂಗೆ ಮಾಡೋಕ್ಕಾಗತ್ತೆ? ಸುಮಾರು ಬಿಲ್ಗಳನ್ನ ಈ ಥರ ಬರೀ ಒಂದು ಅರ್ಧ ಗಂಟೆ, 10 ನಿಮಿಷ ಆ ಥರ ಚರ್ಚೆ ಮಾಡಿದ್ದಾರೆ. ಮತ್ತು ಒಂದು ತುಂಬ ಮುಖ್ಯವಾದ ಕಾನೂನು ಬಂತು, ಫಾರ್ಮಸಿ ಅಮೆಂಡ್ಮೆಂಟ್ ಬಿಲ್ ಅಂತ. ಆ ಫಾರ್ಮಸಿ ಅಮೆಂಡ್ಮೆಂಟ್ ಬಿಲ್ಲು, ನೀವು ಡೂಪ್ಲಿಕೇಟ್ ಮೆಡಿಸಿನ್ಸು ಆ ಥರದ್ದೆಲ್ಲ ಮಾಡಿದ್ರೆ ಅವ್ರಿಗೆ ಜೈಲ್ ಟರ್ಮ್ ಇರೋದನ್ನು ತೆಗೆದು ಅದೆಲ್ಲ ಮಾಡಿದ್ರು. ಅದನ್ನು 3 ನಿಮಿಷದಲ್ಲಿ ರಾಜ್ಯಸಭೆ ಪಾಸ್ ಮಾಡಿದೆ. 2023 ಮಾನ್ಸೂನ್ ಸೆಷನ್ನಲ್ಲಿ ರಾಜ್ಯಸಭೆ ಫಾರ್ಮಸಿ ಅಮೆಂಡ್ಮೆಂಟ್ ಬಿಲ್ನ 3 ನಿಮಿಷದಲ್ಲಿ ಪಾಸ್ ಮಾಡಿದೆ. ನಿಮ್ಗೊಂದು ನ್ಯೂಸ್ ಪೇಪರ್ ಓದೋಕ್ಕೂ ಆಗೋದಿಲ್ಲ, ಅಷ್ಟೊತ್ತಿಗೆ ಒಂದು ಕಾನೂನು ಓದಿ ಚರ್ಚೆ ಮಾಡಿ ಪಾಸ್ ಮಾಡಿರೋದು ಅಂತ ಹೇಳಿದ್ರೆ ಏನರ್ಥ? ಅದೇ ರೀತಿ Central GST Amendment and Integrated GST Amendment Bill, ಇದನ್ನು ಸಹ 3 ನಿಮಿಷದಲ್ಲಿ ಪಾಸ್ ಆಗಿದೆ. ಮತ್ತು ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಸರ್ಕಾರ ಯಾವ ಥರ ಇದೆ ಅಂತ ಹೇಳಿದ್ರೆ, ಈ ಬಿಲ್ಗಳು ಬಂದಾಗ ಅದನ್ನು ಒಂದು ಪದ್ಧತಿ ಏನಿದೆ ಅಂತ ಹೇಳಿದ್ರೆ, ನಾವು ಅದರದ್ದೊಂದು ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟಿ ಇರುತ್ತೆ, ಆ ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟಿಗೆ ಕಳಿಸ್ಬೇಕು ಅದನ್ನು. ಆದರೆ ಇವರು ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟಿಗೆ ಕಳಿಸೋದಿಲ್ಲ ಅದನ್ನು. ಅದ್ರ ಬದಲು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅಂತ ಮಾಡ್ತಾರೆ. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅಂತ ಮಾಡಿದಾಗ ಅದು ಅದರಲ್ಲಿ ಆಡಳಿತ ಪಕ್ಷದವರೇ ಹೆಡ್ ಆಗಿರ್ತಾರೆ. ಸೊ ಆ ಥರನೂ ಸಹ ಇವರು ಮಾಡ್ತಾ ಇದ್ದಾರೆ. ಸೊ ಒಂದು ಈ ಒಂದು ಆರೋಪ ಏನಂತ ಹೇಳಿದ್ರೆ, ಒಂದು ಬಿಲ್ಗಳನ್ನ ಫಸ್ಟ್ ಆಫ್ ಆಲ್ ಬೇಗ ಕೊಡೋದಿಲ್ಲ, ಮತ್ತು ಬೇಗ ಕೊಟ್ಟರು ಸಹ ಅದರಲ್ಲಿ ಚರ್ಚೆ ಅಂತೂ ಅವಕಾಶ ಕೊಡೋದಿಲ್ಲ, ಅಥವಾ ಅಪೋಸಿಷನ್ MPಗಳನ್ನ ಸಸ್ಪೆಂಡ್ ಮಾಡಿಬಿಟ್ಟು ಚರ್ಚೆಗಳಾಗ್ತಾರೆ. ಸೊ ಈ ಥರ ಎಲ್ಲ ಮಾಡಿದ್ದಾರೆ. ಸೊ ಮಾನ್ಸೂನ್ ಸೆಷನ್ 2020ನಲ್ಲಿ ಅಪೋಸಿಷನ್ MPಗಳು ಬಾಯ್ಕಾಟ್ ಮಾಡಿರ್ಬೇಕಾದ್ರೆ ಈ ಕೃಷಿ ಕಾನೂನುಗಳನ್ನ ಇವರು ಪಾಸ್ ಮಾಡಿದ್ದಾರೆ. ಸೊ ಈ ರೀತಿ ಮಾಡ್ತಾರೆ. ಸೊ ಹಾಗಾಗಿ ಒಂದು ಮಸೂದೆಗಳನ್ನ ಪಾಸ್ ಮಾಡೋ ರೀತಿ ಸಹ ತುಂಬ ಅಸಂವಿಧಾನಿಕವಾಗಿ ಮಾಡಿದ್ದಾರೆ. ಮುಂದಿನ ಆರೋಪ ಏನಂತ ಹೇಳಿದ್ರೆ, ಒಂದು ಕಾನೂನುಗಳನ್ನ ಮಾಡೋದ್ರಲ್ಲಿ ಒಂದು ಪಾರದರ್ಶಕತೆ ವ್ಯವಸ್ಥೆ ಮಾಡಿಲ್ಲ. ಮತ್ತು 2014ರಲ್ಲಿ UPA ಸರ್ಕಾರ ಇದ್ದಾಗ ಒಂದು ಪ್ರೀ ಲೆಜಿಸ್ಲೇಟಿವ್ ಕನ್ಸಲ್ಟೇಟಿವ್ ಪಾಲಿಸಿ ಅಂತ ತೊಗೊಂಡು ಬಂದಿತ್ತು. ಅಂತ ಹೇಳಿದ್ರೆ, ಸಂಸದದಲ್ಲಿ ಒಂದು ಕಾನೂನನ್ನ ನಾವು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಮುಂಚೆ ಅದರದ್ದೊಂದು ಕರಡು ಸರ್ಕ್ಯುಲೇಟ್ ಆಗಿರಬೇಕು, ಆ ಕರಡು ಜನರಿಗೆ ತಲುಪಬೇಕು, ಜನಸಾಮಾನ್ಯರಿಗೆ, MPಗಳಿಗೆ ಮಾತ್ರ ಅಲ್ಲ, ಜನಸಾಮಾನ್ಯರಿಗೆ ಆ ಕರಡು ತಲುಪಬೇಕು, ಜನಸಾಮಾನ್ಯರು ಅದ್ರ ಬಗ್ಗೆ ಇನ್ಪುಟ್ಸ್ ಕೊಡಬೇಕು, ಮತ್ತು 30 ದಿವಸ ನೋಟಿಸ್ ಕೊಡಬೇಕು MPಗಳಿಗೆ ಒಂದು ಬಿಲ್ ಪಾಸ್ ಮಾಡೋಕ್ಕೆ ಮುಂಚೆ. ಯಾಕಂದರೆ ಅವರು ಓದಬೇಕಲ್ಲ, ಓದಿ ಅವರು ಅರ್ಥ ಮಾಡ್ಕೋಬೇಕು. ಈ ರೀತಿಯೆಲ್ಲ ಹಲವಾರು ತುಂಬ ಒಂದು ಡೆಮೊಕ್ರೆಟಿಕ್ ಅಂಶಗಳಿದ್ವು ಆ ಒಂದು ಪ್ರೀ ಲೆಜಿಸ್ಲೇಟಿವ್ ಕನ್ಸಲ್ಟೇಟಿವ್ ಪಾಲಿಸಿಲಿ. ಇವರ ಪ್ರೀ ಲೆಜಿಸ್ಲೇಟಿವ್ ಕನ್ಸಲ್ಟೇಟಿವ್ ಪಾಲಿಸಿನ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದ್ದಾರೆ. 2009 to 14ನಲ್ಲಿ 71% ಬಿಲ್ಸ್ನ ಒಂದು ಸ್ಟ್ಯಾಂಡಿಂಗ್ ಕಮಿಟಿಗೆ ರೆಫರ್ ಮಾಡಲಾಯಿತು. ಅಂದರೆ ಆಗ UPA ಸರ್ಕಾರ ಇದ್ದಾಗ. ಈ ಸರ್ಕಾರ ಬಂದ ಮೇಲೆ ಇವರು ಬರೀ 16% ಬಿಲ್ಗಳನ್ನ ಸ್ಟ್ಯಾಂಡಿಂಗ್ ಕಮಿಟಿಗೆ ರೆಫರ್ ಮಾಡಿದ್ದಾರೆ. ನಾನು ನಿಮ್ಗೆ ಹೇಳ್ದಂಗೆ ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಹೇಳಿದ್ರೆ ಅದು ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿ, ಅದು ಅಪೋಸಿಷನ್ ಪಾರ್ಟಿಯವರು ಸಹ ಅದಕ್ಕೆ ಹೆಡ್ ಆಗಿರ್ಬೋದು. ಇವರು ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟಿಗೆ ಕಳ್ಸೋದು ಬಿಟ್ಟು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಡಿಸೈಡ್ ಮಾಡ್ತಾರೆ. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅನ್ನೋದು ಅದು ಪರ್ಮನೆಂಟ್ ಕಮಿಟಿ ಅಲ್ಲ, ಒಂದೊಂದು ಇಶ್ಯೂಗೆ ಸೆಟಪ್ ಆಗಿರೋ ಕಮಿಟಿ. ಅದಕ್ಕೆ ಅಧ್ಯಕ್ಷರು ಯಾರು ಅಂತ ಹೇಳಿಬಿಟ್ಟು ಸರ್ಕಾರದವರೇ ಡಿಸೈಡ್ ಮಾಡ್ತಾರೆ. ಸೊ ತುಂಬ ಮುಖ್ಯವಾಗಿರೋ ಒಂದು ಮಸೂದೆಗಳು Land Acquisition Amendment Bill, Citizenship Amendment Bill, Personal Data Protection Bill, Forest Conservation Amendment Bill, Biological Diversity Amendment Bill, ಇವನ್ನೆಲ್ಲ BJPಯವರು ಅಧ್ಯಕ್ಷ ಆಗಿರೋಂಥ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕಳಿಸ್ತಾರೆ. ಮತ್ತು ಈ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗಳು ಜನರಿಂದ ಏನು ಒಂದು ಅಭಿಪ್ರಾಯ ಸಹ ತಗೊಂಡಿಲ್ಲ. ನೋಡಿ, UPA ಸರ್ಕಾರ ಇದ್ದಾಗ ಒಂದು ಬೀದಿ ವ್ಯಾಪಾರಿಗಳಿಗೋಸ್ಕರ ಒಂದು ಕಾನೂನು ತಗೊಂಡು ಬಂತು, ಬೀದಿ ವ್ಯಾಪಾರಿಗಳ ಜೀವನೋಪಾಯ ರಕ್ಷಣೆ ಹಾಗೂ ನಿಯಂತ್ರಣ ಕಾಯ್ದೆ ಅಂತ. ಆ ಕಾಯ್ದೆ ಬರೋಕ್ಕೆ ಮುಂಚೆ ಅದನ್ನು Standing Committee for Urban Development ಆ ಒಂದು ಸಮಿತಿಗೆ ಕಳಿಸಿ, ಆ ಸಮಿತಿ 3 ತಿಂಗಳು ಚರ್ಚೆ ಮಾಡಿ, ಮತ್ತು ಆ ಸಮಿತಿಯವರು ಬೀದಿ ವ್ಯಾಪಾರಿ ಸಂಘಟನೆಗಳ ಪ್ರತಿನಿಧಿಗಳನ್ನೆಲ್ಲ ಕರೆದ್ರು.
ಬೇರೆ ಬೇರೆ ಸಂಘಟನೆಗಳ ಪ್ರತಿನಿಧಿಗಳನ್ನ ಕರೆದು ನಿಮ್ಮ ಸಜೆಷನ್ಸ್ ಏನಿದೆ ಈ ಬಿಲ್ ಬಗ್ಗೆ ಅಥವಾ ಈ ಕರಡು ಮಸೂದೆ ಬಗ್ಗೆ ನಿಮ್ಮದು ಅಬ್ಜೆಕ್ಷನ್ಸ್ ಏನಿದೆ ಅಂತ ಹೇಳಿ 3 ತಿಂಗಳು ಚರ್ಚೆ ಮಾಡಿ ನಂತರ ಕಾನೂನು ಮಾಡ್ತು. ಸೊ ಆ ಕಾನೂನು ಇವತ್ತು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂದು ಪ್ರಜಾಸತ್ತಾತ್ಮಕವಾದ ಒಂದು ಪ್ರೋಸೆಸ್ನ ಫಾಲೋ ಮಾಡಿದ್ದಾರೆ, ಹಾಗಾಗಿ ಚೆನ್ನಾಗಿದೆ. ಆದರೆ ಇವ್ರೇನು ಮಾಡ್ತಿದ್ದಾರೆ, ಉಲ್ಟಾ ಮಾಡ್ತಾ ಇದ್ದಾರೆ. ಯಾರ್ದು ಅಭಿಪ್ರಾಯ ತಗೊಳ್ಳೋದಿಲ್ಲ, ವಿರೋಧ ಪಕ್ಷದವ್ರದ್ದು ಅಭಿಪ್ರಾಯ ತಗೊಳ್ಳೋದಿಲ್ಲ, ಯಾರ್ದು ಅಭಿಪ್ರಾಯಗಳನ್ನೇ ತಗೊಳ್ಳದೆ ಈ ಥರ ಕಾನೂನುಗಳನ್ನ ತೊಗೊಂಡು ಬರ್ತಾ ಇದ್ದಾರೆ. ಮುಂದಿನ ಅಂಶ ಏನು ಅಂತ ಹೇಳಿದ್ರೆ ನೋಡಿ, ಬಜೆಟ್ ಅನ್ನೋದು ಇರುತ್ತಲ್ಲ, ಬಜೆಟು ಸರ್ಕಾರ ಏನೋ ತೊಗೊಂಡು ಬರುತ್ತೆ ಪ್ರತಿ ವರ್ಷ. ಆದರೆ ನಮ್ಮದು ಬಜೆಟ್ ಸೆಷನ್ ಇರೋದೇನೆ ಬಜೆಟ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಯಾಕಂದರೆ ಸರ್ಕಾರ ಬಜೆಟಲ್ಲಿ ತುಂಬ ಮುಖ್ಯವಾದ ಒಂದು ಪಾಲಿಸೀಸ್ನ ತೊಗೊಂಡು ಬಂದಿರ್ತಾರೆ. ಮತ್ತು ನಮಗೆ ಯಾವುದೇ ಒಂದು ಸರ್ಕಾರದ ಕೆಲಸ ಆಗಬೇಕು ಅಂದರೆ ಅದಕ್ಕೆ ಬಜೆಟ್ ಇರಬೇಕು. ಸೊ ಹಾಗಾಗಿ ವಿರೋಧ ಪಕ್ಷದವ್ರಿಗೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇರಬೇಕು. ಆದರೆ ಏನಾಗಿದೆ ಅಂತ ಹೇಳಿದ್ರೆ ಇವರು ಬಜೆಟ್ ಸೆಷನಲ್ಲೂ ಸಹ ಬಜೆಟ್ನೇ ಚರ್ಚೆ ಮಾಡೋದಿಲ್ಲ. 2016ರಿಂದ 2023 ಮಧ್ಯೆ ಒಂದು 80% ಬಜೆಟ್ಟು ಡಿಸ್ಕಷನ್ ಇಲ್ಲದೇ ಪಾಸ್ ಮಾಡಿಬಿಟ್ಟಿದ್ದಾರೆ ಇವರು, ಏನೂ ಚರ್ಚೆ ಇಲ್ಲದೆ. ಮತ್ತು ಈ ಬಜೆಟ್ ಸೆಷನ್ 2018ರಲ್ಲಂತೂ ಒನ್ ಅವರಲ್ಲಿ ಬಜೆಟ್ನ ಪಾಸ್ ಮಾಡಿಬಿಟ್ಟಿದ್ದಾರೆ. ವಿರೋಧ ಪಕ್ಷದವರು ಪ್ರತಿಭಟನೆ ನಡೀತಾ ಇತ್ತು ಯಾವುದೋ ವಿಷಯಕ್ಕೆ, ಇವರು 1 ಅವರಲ್ಲಿ ಪ್ರತಿಭಟನೆ ಮಾಡಿಬಿಟ್ಟಿದ್ದಾರೆ. ಮತ್ತು 2018ರಲ್ಲಿ ಫೈನಾನ್ಸ್ ಬಿಲ್ ಏನಿದೆ ಅದನ್ನು ಸಹ 18 ಮಿನಿಟ್ಸಲ್ಲಿ ಡಿಸ್ಕಷನ್ ಇಲ್ಲದೆ ಒಂದು ಚರ್ಚೆ ಮಾಡಿಬಿಟ್ಟಿದೆ. 2020ಲ್ಲೂ ಸಹ ಈ ಥರನೇ ಮಾಡಿದ್ದಾರೆ. ಇವು ಯಾವುದೇ ಬಜೆಟ್ ಬಗ್ಗೆ ಜಾಸ್ತಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಬರೋದಿಲ್ಲ ಇವರು. ಸೊ ಈ ರೀತಿ ಮಾಡೋದ್ರಿಂದ ನಾನು ಆಗಲೇ ಹೇಳ್ದಂಗೆ ವಿರೋಧ ಪಕ್ಷದವರು ಮಾತಾಡ್ತಿರೋದು ನಮ್ಮ ನಿಮ್ಮ ಧ್ವನಿ. ವಿರೋಧ ಪಕ್ಷದವರು ಬಾಯಿ ಮುಚ್ಚಿಸ್ಬಿಟ್ರೆ ಇವ್ರಿಗೆ ನಮ್ಮ ನಿಮ್ಮ ಬಾಯಿ ಮುಚ್ಚಿದಂಗೆ. ಸೊ ಬಜೆಟ್ ಬಗ್ಗೆ ಸೆಷನ್ ಚರ್ಚೆಗಳೇ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ನಿಮ್ಮ ಧ್ವನಿನೂ ಕೇಳ್ತಾ ಇಲ್ಲ. ನಮಗೆ ಬಜೆಟ್ ಬಗ್ಗೆ ಏನಾದರೂ ಟೀಕೆ ಇದ್ದರೆ, ವಿರೋಧ ಪಕ್ಷದವ್ರಿಗೆ ಬಜೆಟ್ ಬಗ್ಗೆ ಏನಾದರೂ ಟೀಕೆ ಇದ್ದರೆ ಅದು ಆಚೆನೇ ಬರೋದಿಲ್ಲ. ಮತ್ತು ಇನ್ನೊಂದು ನಿಮಗೂ ಸಹ ನೆನಪಿರ್ಬೋದು, ಈ ಒಂದು ಆರೋಪ ಏನಂತ ಹೇಳಿದ್ರೆ maximum number of opposition MPಗಳನ್ನ ಇವರು ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ. ಇನ್ನು ಯಾವ ಒಂದು ಸರ್ಕಾರ ಸಹ ಇಷ್ಟು ಜನ ವಿರೋಧ ಪಕ್ಷದ MPಗಳನ್ನ ಸಸ್ಪೆಂಡ್ ಮಾಡಿಲ್ಲ, ಈ ಸರ್ಕಾರ ಮಾಡಿದೆ. ನಿಮಗೆ ನೆನಪಿರ್ಬೋದು, ವಿಂಟರ್ ಸೆಷನ್ 2023 ಡಿಸೆಂಬರಲ್ಲಿ 146 MPಗಳನ್ನ ಸಸ್ಪೆಂಡ್ ಮಾಡಿಬಿಟ್ರು. ಅಂದರೆ ಆಲ್ಮೋಸ್ಟ್ ಸಂಸದ ಒಂದು 20% ಆಫ್ the ಮೆಂಬರ್ಶಿಪ್ನೇ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ ಇವನು. ಮತ್ತು ಅಷ್ಟು ಮಾತ್ರ ಅಲ್ಲ, ಕೆಲವು MPಗಳನ್ನ 3 ತಿಂಗಳಿಗೆ ಸಸ್ಪೆಂಡ್ ಮಾಡಿದ್ದಾರೆ, ಕೆಲವ್ರನ್ನ ಇಂಡೆಫಿನೆಟ್ಲಿ ಸಸ್ಪೆಂಡ್ ಮಾಡಿದ್ದಾರೆ. ಇಂಡೆಫಿನೆಟ್ ಸಸ್ಪೆಂಡ್ ಮಾಡೋದಕ್ಕೆ ಕಾನೂನಲ್ಲಿ ನಿಯಮಗಳೆಲ್ಲ ಅವಕಾಶನೇ ಇಲ್ಲ. ಹಂಗಿದ್ಮೇಲೆ ಇವ್ರು ಹೆಂಗೆ ಹಂಗೆ ಮಾಡೋಕ್ಕಾಗತ್ತೆ? ಸೊ ಇವ್ರೇನು ಮಾಡಿದ್ದಾರೆ, ಸಂವಿಧಾನನ ಉಲ್ಲಂಘಿಸಿ, ಕಾನೂನನ್ನ ಉಲ್ಲಂಘಿಸಿ ಕೆಲವು MPಗಳನ್ನ ಇಂಡೆಫಿನೆಟಾಗಿ ಸಸ್ಪೆಂಡ್ ಮಾಡಿ, MPಗಳನ್ನ ಸಸ್ಪೆಂಡ್ ಮಾಡಿರಬೇಕಾದ್ರೆ ಈ IPC, CRPC, evidence act ತುಂಬ ಮುಖ್ಯವಾಗಿರುವಂಥ ನಮ್ಮ ಒಂದು ಕ್ರಿಮಿನಲ್ ಕಾನೂನುಗಳು, ಅದರ ಅಮೆಂಡ್ಮೆಂಟ್ಸ್ನ ಪಾಸ್ ಮಾಡಿದ್ದಾರೆ. ಟೆಲಿಕಾಂ ಬಿಲ್ ಅಂತ ಒಂದು ಬಿಲ್ ತೊಗೊಂಡು ಬಂದಿದ್ದಾರೆ. ಮತ್ತು ತುಂಬ ಮುಖ್ಯವಾಗಿ ಚುನಾವಣೆ ಆಯೋಗಕ್ಕೆ ಮುಖ್ಯ ಚುನಾವಣೆ ಆಯುಕ್ತರನ್ನ ಅಪಾಯಿಂಟ್ ಮಾಡೋ, ಚೀಫ್ ಎಲೆಕ್ಷನ್ ಕಮಿಷನ್ನ ಅಪಾಯಿಂಟ್ ಮಾಡೋ ಅಂಥ ಒಂದು ಮಸೂದೆ ಇತ್ತಲ್ಲ, ಅದನ್ನು ಸಹ ಇವರು ಪಾಸ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಒಂದು ಕಡೆ ಸಂಸದನ್ನ ಅಪೋಸಿಷನ್ ಮುಕ್ತ ಮಾಡಿಬಿಟ್ಟು ಅವ್ರು ಇಲ್ಲದೆ ಇರಬೇಕಾದ್ರೆ ಈ ಥರ ತುಂಬ ಮುಖ್ಯವಾದ ಕಾನೂನುಗಳನ್ನ ತೊಗೊಂಡು ಬರೋದು, ಇದು ಪ್ರಜಾಪ್ರಭುತ್ವಕ್ಕೆ ನಿಜವಾಗ್ಲೂ ಒಳ್ಳೇದಾಗುತ್ತಾ? ನೀವೇ ಯೋಚನೆ ಮಾಡಿ.
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇವರು ಡೆಮಾಕ್ರಸಿನ ಒಂದು ಉಲ್ಲಂಘನೆ ಮಾಡೋದ್ರಲ್ಲಿ ತುಂಬ ಇವರು ಕ್ರಿಯೇಟಿವ್ ಆಗಿದ್ದಾರೆ. ಯಾವ ಥರ ಸಂವಿಧಾನನ ಉಲ್ಲಂಘನೆ ಮಾಡ್ಬೋದು ಅನ್ನೋದು ಇವರಿಂದ ಬೇರೆ ಫ್ಯಾಸಿಸ್ಟರು ಕಲಿಬೇಕು. ನೋಡಿ, ಆಗಲೇ ಹೇಳ್ದಂಗೆ ನಿಮಗೂ ಗೊತ್ತಿರೋ ಹಾಗೆ ವಿರೋಧ ಪಕ್ಷದವರು ಪ್ರಶ್ನೆಗಳು ಕೇಳ್ತಾರೆ, ಆಡಳಿತ ಪಕ್ಷದವರು ಸಹ ಪ್ರಶ್ನೆಗಳನ್ನ ಕೇಳ್ಬೋದು ಸಂಸದಲ್ಲಿ. ನಾವೊಂದು ಸರ್ಕಾರದ ಹೊಣೆಗಾರಿಕೆಯನ್ನೇ ಫಿಕ್ಸ್ ಮಾಡೋದೇ ಇದ್ರ ಮೂಲಕನೇ, ಪ್ರಶ್ನೆಗಳು ಕೇಳೋದ್ರ ಮೂಲಕ. ಯಾಕಂದರೆ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಬೇಕು, ಅದು ರೈಟಿಂಗಲ್ಲಿ ಇರುತ್ತೆ, ಅದು ರೆಕಾರ್ಡ್ ಆಗುತ್ತೆ, ಅಲ್ಲಿ ಯಾರೂ ಸುಳ್ಳು ಹೇಳಂಗಿಲ್ಲ. ಇವ್ರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ವಿಂಟರ್ ಸೆಷನಲ್ಲಿ ಇವ್ರನ್ನ ಅಪೋಸಿಷನ್ MPಗಳನ್ನ ಸಸ್ಪೆಂಡ್ ಮಾಡಿದ್ರಲ್ಲ, 290 ಕ್ವೆಶನ್ಗಳನ್ನ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. 290 ಕ್ವೆಶನ್ಸ್, ಅದಕ್ಕೆ ಅವಕಾಶನೇ ಇಲ್ಲ. ಮತ್ತು ಇದು ಫಸ್ಟ್ ಟೈಮ್ ಮಾತ್ರ ಇವ್ರು ಮಾಡುತ್ತಿರೋದಲ್ಲ, 2020, 2021, 2023ರಲ್ಲೂ ಸಹ ಇವರು ಈ ಥರ ಕ್ವೆಶನ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕೋವಿಡ್ ಸಮಯದಲ್ಲಿ ಕೋವಿಡ್ ಇದೆ ಅಂತ ಹೇಳ್ಬಿಟ್ಟು ಆ ಮಾನ್ಸೂನ್ ಸೆಷನಲ್ಲಿ ಕ್ವೆಶ್ಚನ್ ಅವರ್, ಯಾವ ಒಂದು ಟೈಮಲ್ಲಿ ನಾವು ಕ್ವೆಶನ್ಸ್ ಕೇಳಬೇಕು ಆ ಕ್ವೆಶ್ಚನ್ ಅವರ್ನೇ ಡಿಲೀಟ್ ಮಾಡಿಬಿಟ್ರು. ಅಂದರೆ ಇವ್ರು ಮಾಡೋದೇ ಇಲ್ಲ. ಇಷ್ಟು ಮಾತ್ರ ಅಲ್ಲ, ಮತ್ತು ಒಂದು 2023ರಲ್ಲಿ ಒಂದು ಸ್ಪೆಷಲ್ ಸೆಷನ್ ಕರೀತಾರೆ ಪಾರ್ಲಿಮೆಂಟ್ದವರು, ಯಾಕೆ ಕರೀತಾರೆ ಯಾರಿಗೂ ಗೊತ್ತಿಲ್ಲ. ಆ ಒಂದು ಸ್ಪೆಷಲ್ ಸೆಷನಲ್ಲಿ ಕ್ವೆಶ್ಚನ್ ಅವರೇ ಇರಲಿಲ್ಲ, ಯಾವುದೋ ಕ್ವೆಶ್ಚನ್ಗೆ ಉತ್ತರನೂ ಕೊಟ್ಟಿಲ್ಲ. ಮತ್ತು ಅಕಸ್ಮಾತ್ ಇವ್ರ ಕ್ವೆಶ್ಚನ್ಗಳಿಗೆ ಉತ್ತರ ಕೊಟ್ಟರು ಸಹ ನಿಮಗೂ ಗೊತ್ತಿರೋ ಹಾಗೆ ಒಂದು ಸರಿಗೆ ಉತ್ತರಗಳು ಕೊಡ್ತಾ ಇಲ್ಲ. ಕೆಲವುದಕ್ಕೆ ಡೇಟಾ ಅವೈಲೇಬಲ್ ಇಲ್ಲ ಅಂತಾರೆ, ಕೆಲವುದಕ್ಕೆ ಸುಳ್ಳು ಹೇಳ್ತಾರೆ. ಈ ಎಲೆಕ್ಟೋರಲ್ ಬಾಂಡ್ಸ್ ಇಶ್ಯೂ ಬಗ್ಗೆನೇ ಪಾರ್ಲಿಮೆಂಟಲ್ಲೇ ಸುಳ್ಳು ಹೇಳಿರೋಂಥ ಒಂದು ಸರ್ಕಾರ. ಸೊ ನಾವು ಒಂದು ಬಿಡುಗಡೆ ಮಾಡಿದ ಆರೋಪ ಪಟ್ಟಿಲಿ ಈ 8 ಸಹ ಮುಖ್ಯ ಒಂದು ಚಾರ್ಜಸ್ ಇದ್ವು. ಇದು ಬಿಟ್ಟೂ ಸಹ ಈ ಒಂದು ಸರ್ಕಾರ ಸಂಸದಲ್ಲಿ ಇನ್ನೂ ತುಂಬ ಕೆಟ್ಟದಾಗಿ ನಡ್ಕೊಂಡಿದೆ. ನಿಮಗೆ ಗೊತ್ತಿರ್ಬೋದು, ದಾನಿಶ್ ಅಲಿ ಅನ್ನೋ ಒಂದು MP, ಅವರು ನಮ್ಮ JDS ಜೊತೆ ಇದ್ದರು, ಅವರು ಆಮೇಲೆ BSPಗೆ ಹೋಗಿದ್ದಾರೆ. ಅವ್ರನ್ನ ಆಡಳಿತ ಪಕ್ಷದ ರಮೇಶ್ ಬಿಧೂರಿ ಅವರು ತುಂಬ ಕೆಟ್ಟ ಕೆಟ್ಟದಾಗಿ ಬೈದರು, ಒಂದು ತುಂಬ ಇಸ್ಲಾಮೋಫೋಬಿಕ್ ನಿಂದನೆಗಳನ್ನ ಪಾರ್ಲಿಮೆಂಟಲ್ಲಿ ಹೇಳಿದರು. ನಮಗೆ ರೋಡಲ್ಲೂ ಆ ಥರ ವಿಷಯಗಳು ಕೇಳಿದ್ರೆ ಒಂಥರ ಕೇಳೋಕ್ಕೆ ಒಂಥರ ಆಗುತ್ತೆ, ಆ ಥರದನ್ನು ಪಾರ್ಲಿಮೆಂಟಲ್ಲಿ ಹೇಳಿದ್ದಾರೆ ಈ ರಮೇಶ್ ಬಿಧೂರಿ ಅನ್ನೋರು. ಈ ರಮೇಶ್ ಬಿಧೂರಿ ಅನ್ನೋರ ಮೇಲೆ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ಆದರೆ Mahua Moitra TMC MP ಯಾರಿದ್ದಾರೆ, ಅವರು ಅವ್ರದ್ದು ID ಯಾರಿಗೋ ಕೊಟ್ಟರು ಅಂತ ಹೇಳಿ ಅವ್ರದ್ದೊಂದು ವಿಚಾರಣೆ ನಡೆಸಿ, ಆ ವಿಚಾರಣೆ ನಡೀತಿರ್ಬೇಕಾದ್ರೆ ಅವ್ರಿಗೆ ತುಂಬ ಕೆಟ್ಟ ಕೆಟ್ಟದಾಗಿ ಪ್ರಶ್ನೆಗಳು ಕೇಳಿ, ತುಂಬ ಎಂಬಾರೆಸ್ ಆಗೋಂಥ ಪ್ರಶ್ನೆಗಳು ಕೇಳಿ, ತುಂಬ ಬೇಡದೇ ಇರೋಂಥ ಪರ್ಸನಲ್ ಪ್ರಶ್ನೆಗಳು ಕೇಳಿ ನಂತರ ಅವ್ರನ್ನ ಹೌಸಿಂದನೇ ಎಕ್ಸ್ಪೆಲ್ ಮಾಡಿಬಿಟ್ರು. ಬಟ್ ಈ ಮಹುವಾ ಮೊಯ್ತ್ರಾ ಮಾಡಿದ್ದು ಹೌದು, ಅವರು ID password ಯಾರಿಗೋ ಕೊಟ್ಟಿರ್ಬೋದು, ಅದೇ ಥರ ತುಂಬ MPಗಳು ಮಾಡ್ತಾರೆ. ಯಾಕಂದರೆ ಯಾರು MPಗಳು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಅವರೇ ಲಾಗಿನ್ ಆಗಿ ಅವರೇ ಕ್ವೆಶನ್ಸ್ ಟೈಪ್ ಮಾಡಿ ಮಾಡೋದಿಲ್ಲ, ಅವ್ರ ಅಸಿಸ್ಟೆಂಟ್ಗಳಿಗೆ ಇವ್ರಿಗೆ ಕೊಟ್ಟಿರ್ತಾರೆ. ಆ ಥರ ಒಂದು ಚಾರ್ಜ್ಗೆ ಇವ್ರನ್ನ ತೆಗೆದೇ ಬಿಟ್ಟರು. ಆದರೆ ರಮೇಶ್ ಬಿಧೂರಿ ಅನ್ನೋರು ಒಂದು ಸಂವಿಧಾನಕ್ಕೆ ಉಲ್ಲಂಘನೆ ಆಗೋಂಥ ರೀತಿಲಿ, ನಮ್ಮೆಲ್ಲರಿಗೂ ನಾಚಿಕೆ ಆಗೋಂಥ ರೀತಿಲಿ, ಒಂದು ಇಡೀ ಸಮುದಾಯಕ್ಕೆ ನೋವು ತರೋಂಥ ರೀತಿಲಿ ಮಾತಾಡಿದಾರಲ್ಲ, ಅವ್ರ ಮೇಲೆ ಇಲ್ಲಿ ತನಕ ಯಾವುದೇ ಕ್ರಮ ತಗೊಂಡಿಲ್ಲ. ಅಂದರೆ ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ಸರ್ಕಾರ ತನ್ನ ಹೊಣೆಗಾರಿಕೆ ಏನಿದೆ ಅದನ್ನು ತಪ್ಪಿಸ್ಕೊಳ್ಳೋಕೆ ನೋಡ್ತಿದೆ, ತನ್ನ ಜವಾಬ್ದಾರಿನ ತಪ್ಪಿಸ್ಕೊಳ್ಳೋಕೆ ನೋಡ್ತಿದೆ, ಒಂದು ಸಂಸದಲ್ಲಿ ಅಪೋಸಿಷನ್ ಮುಕ್ತ ಸಂಸದನ್ನು ಮಾಡೋಕ್ಕೆ ಹೊರಟಿದೆ.
ಮತ್ತು ಈ ಒಂದು ಇಡೀ ಒಂದು ಪ್ರಜಾಪ್ರಭುತ್ವದ ಬುಡಕ್ಕೆ ಒಂದು ಬೆಂಕಿ ಇಡೋಕ್ಕೆ ಈ ಸರ್ಕಾರ ಟ್ರೈ ಮಾಡಿದೆ. ನಾವು ನೀವು ಇದ್ರ ಬಗ್ಗೆ ಗಮನ ಕೊಡಬೇಕು. ಈ ಸತಿ MP ಎಲೆಕ್ಷನಲ್ಲಿ ಇದ್ರ ಬಗ್ಗೆ ಪ್ರಶ್ನೆಗಳು ಕೇಳಬೇಕು. ಇದನ್ನು ನಾವು ಕ್ಲೋಸಾಗಿ ಗಮನಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಒಂದು ಪ್ರಜಾಪ್ರಭುತ್ವ ಉಳಿಯೋದು ತುಂಬ ಕಷ್ಟ ಆಗುತ್ತೆ.